ಇಂತಹ ಸ್ಥಳದಲ್ಲಿ ಎಂದಿಗೂ ಮನೆಯನ್ನ ಕಟ್ಟದಿರಿ. ಇದರಿಂದ ಜೀವನದುದ್ದಕ್ಕೂ ಸಮಸ್ಯೆ ಎದುರಿಸಬೇಕಾಗುತ್ತದೆ. ಚಾಣಕ್ಯರ ಕೆಲವು ಸಲಹೆಗಳು ಇಲ್ಲಿವೆ. ಚಾಣಕ್ಯರು ಮನುಷ್ಯ ವರ್ತನೆ ನಡತೆಯ ಬಗ್ಗೆ ಮಾತ್ರವಲ್ಲ, ಮನೆ ಕಟ್ಟುವ ವಿಚಾರದಲ್ಲೂ ಕೆಲವು ವಿಚಾರಗಳನ್ನು ತಿಳಿಸಿದ್ದಾರೆ. ಚಾಣಕ್ಯರ ಪ್ರಕಾರ ಕೆಲವು ಜಾಗದಲ್ಲಿ ನಾವು ಮನೆ ಕಟ್ಟಬಾರದು. ಅಂತಹ ಜಾಗದಲ್ಲಿ ಮನೆ ಕಟ್ಟಿ ವಾಸಿಸುವುದರಿಂದ ನಾವು ಜೀವನವಿಡೀ ತೊಂದರೆಗಳನ್ನು ಎದುರಿಸಬೇಕಾಗುತ್ತದೆ ಎಂದು ಚಾಣಕ್ಯರು ಹೇಳುತ್ತಾರೆ. ಇದರಿಂದ ತೊಂದರೆಗಳ ಮೇಲೆ ತೊಂದರೆ ಬರುತ್ತದೆ ಎಂಬುವುದು ಚಾಣಕ್ಯರ ಮಾತು. ಹಾಗಾದರೆ ಯಾವ ಜಾಗದಲ್ಲಿ ನಾವು ಮನೆ ಕಟ್ಟಬಾರದು ನೋಡೋಣ ಬನ್ನಿ. 1. ಉದ್ಯೋಗದ ಮೂಲಗಳು ಇಲ್ಲದೇ ಇರುವ ಕಡೆ. ಚಾಣಕ್ಯ ನೀತಿಯ ಪ್ರಕಾರ ಉತ್ತಮ ಉದ್ಯೋಗವಿಲ್ಲದ ಸ್ಥಳದಲ್ಲಿ ನೀವು ಎಂದಿಗೂ ಮನೆಯನ್ನ ಖರೀದಿಸಬಾರದು. ಅಂತಹ ಜಾಗದಲ್ಲಿ ಮನೆ ಖರೀದಿಸಿದರೆ ಉದ್ಯೋಗವೂ ಸಿಗುವುದಿಲ್ಲ, ವ್ಯಾಪಾರದ ಅವಕಾಶವೂ ಸಿಗುವುದಿಲ್ಲ. ಅಂತಹ ಜಾಗದಲ್ಲಿ ಮನೆ ಖರೀದಿಸಿದರೆ ಜೀವನ ಪರ್ಯಂತ ಪಶ್ಚಾತ್ತಾಪ ಪಡಬೇಕಾಗುತ್ತದೆ. ಇಷ್ಟು ಮಾತ್ರವಲ್ಲದೆ ಇಂತಹ ಜಾಗದಲ್ಲಿ ಮನೆ ಖರೀದಿಸಿದರೆ ಜೀವನ ಪರ್ಯಂತ ಬಡತನವನ್ನು ಎದುರಿಸಬೇಕಾಗುತ್ತದೆ. ಮನೆ ಕಟ್ಟುವ ಜಾಗವು ಎಂದಿಗೂ ನಾವು ಉದ್ಯೋಗ ವ್ಯವಹಾರ ಮಾಡಲು ಸೂಕ್ತವಾಗಿರುವಂತಿರಬೇಕು. 2. ಕೆಟ್ಟ ಜನರು ವಾಸಿಸುವ ಕಡೆ. ಆಚಾರ್ಯ ಚಾಣಕ್ಯರ ಪ್ರಕಾರ ದುಷ್ಟರು ಅಥವಾ ಕೆಟ್ಟ ಜನರು ವಾಸಿಸುವ ಸ್ಥಳದಲ್ಲಿ ಮನೆಯನ್ನ ಖರೀದಿಸಬಾರದು. ಅಂತಹ ಸ್ಥಳಗಳಲ್ಲಿ ವಾಸಿಸುವ ಜನರು ಯಾವುದೇ ಸಮಯದಲ್ಲಿ ತೊಂದರೆಯನ್ನ ಅನುಭವಿಸಬಹುದು. ಅಂತಹ ಜನರ ಬಳಿ ಇರುವುದು ನಿಮಗೆ ಯಾವಾಗಲೂ ತೊಂದರೆಯಾಗಿರಬಹುದು. ಇದರಿಂದ ನಿಮ್ಮ ವರ್ತನೆಯೂ ಕೂಡ ಕೆಟ್ಟದಾಗಬಹುದು. 3. ಕಾನೂನಿನ ಭಯವಿಲ್ಲದ ಜಾಗ. ಆಚಾರ್ಯ ಚಾಣಕ್ಯರ ಪ್ರಕಾರ ಜನರು ಕಾನೂನಿಗೆ ಅಥವಾ ಸಾರ್ವಜನಿಕ ಅವಮಾನಕ್ಕೆ ಹೆದರದ ಸ್ಥಳದಲ್ಲಿ ನೀವು ಎಂದಿಗೂ ಮನೆಯನ್ನ ಖರೀದಿಸಬಾರದು. ಕಾನೂನಿನ ಭಯವಿಲ್ಲದ ಜಾಗದಲ್ಲಿ ಅನಾಚಾರಗಳು ಹೆಚ್ಚಿರುತ್ತವೆ. ಇಂತಹ ಜಾಗದಲ್ಲಿ ಒಳ್ಳೆಯತನಕ್ಕೆ ಬೆಲೆಯಿರುವುದಿಲ್ಲ.
ಈ ಜಾಗದಲ್ಲಿ ಮನೆ ಕಟ್ಟಿದರೆ ಹಲವು ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತದೆ. ಇದರಿಂದ ನೆಮ್ಮದಿ ಕೆಡುತ್ತದೆ. ಈ ಕಾರಣಗಳಿಂದಾಗಿ ಮನೆ ಕಟ್ಟುವ ಮೊದಲು ನೀವು ವಾಸ್ತು ನೋಡುವ ಜೊತೆಗೆ ಸುತ್ತಲಿನ ಪರಿಸರವನ್ನು ಗಮನಿಸಬೇಕು. ಈ ಜಾಗವು ನಿಮಗೆ ಉದ್ಯೋಗ, ವ್ಯವಹಾರದ ದೃಷ್ಟಿಯಿಂದ ಎಲ್ಲ ರೀತಿಯಿಂದಲೂ ಅನುಕೂಲವಿದೆಯೇ ಎಂಬುದನ್ನು ನೋಡಿಕೊಂಡು ನಂತರ ಮನೆಯನ್ನು ಕಟ್ಟಬೇಕು ಎಂದು ಚಾಣಕ್ಯರು ಸಲಹೆ ನೀಡುತ್ತಾರೆ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಮತ್ತೆ ಇದೇ ರೀತಿಯ ವಿಡಿಯೋಗಳೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು ಸ್ನೇಹಿತರೆ.